ನಾನು ಆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟಿದ್ದಕ್ಕೆ ಕೇಳಿದ್ವಿ ಅಂದ್ಕೊಳ್ಳಿ, ಆ ಇದೆ ಅಂದರು, ಆಯ್ತು ನಡಿ ಅಂದ್ವಿ. ಅದೆಲ್ಲ ಹೇಳೋಕ್ಕಾಗುತ್ತೆ. ವಿರುದ್ಧ ಹಾಕ್ತಾರೆ ಅವ್ರಿಗೆ, ಇ ಡಿ ಹಾಕೋದು, ಇನ್ಕಮ್ ಟ್ಯಾಕ್ಸ್ ಹಾಕೋದು ಬಿಡ್ತಾರೆ ಅವರು. ಇಷ್ಟೆಲ್ಲ ಅನುಭವಿಸಿ ದುಡ್ಡು ಮಾಡಿ ಬಿ ಜೆ ಪಿಯಲ್ಲಿ ಈಗ ಹೊರಗೆ ಹೋಗ್ತೀನಿ ಅಂತ ಬಿಡ್ತಾರ? ಗಾಳ ಹಾಕಿ ಎಳಿತಾರೆ, ಒಳಗೆ ತಳ್ತಾರೆ.
ಡಿ ಕೆ she ಅವರು ಹೇಳ್ತಾರೆ ಸರ್, ಯಾರು ಬೇಕಾದ್ರೂ ಬರ್ಬೋದು ಅಂತ.
ಸರ್ ಈಗ ಸರ್ ಈಗ ತಾವು ಚಿಕ್ಕಬಳ್ಳಾಪುರ
ಅದು ಸಾಮಾನ್ಯವಾಗಿ ಹೇಳುವಂಥ ಮಾತು, ಪಕ್ಷ ಬಲಪಡಿಸೋಕ್ಕೆ ಹೇಳ್ತಾರೆ. ಆದರೆ ಕೆಲವು ಅದಕ್ಕೆ ಇತಿಮಿತಿಗಳು ಇರ್ತವೆ, ಎಲ್ಲ ಕೆಲವು ಹೇಳೋಕ್ಕೆ ಬರೋದಿಲ್ಲ.
ಸರ್ ಈಗ ಚಿಕ್ಕಬಳ್ಳಾಪುರಕ್ಕೆ ಸಂಬಂಧಪಟ್ಟ ಹಾಗೆ ತಾವು ಎಂ ಪಿ ಟಿಕೆಟ್ ಕೇಳಿದ್ರಿ, ಅದಕ್ಕೆ ಸಿಗೋ ಅವಕಾಶ ಇಲ್ಲ ಅನ್ನೋ ಕಾರಣಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ್ರಿ.
ಹ್ಞೂ ಹೌದು,
ಬಟ್ ಈಗ ಇದ್ದಕ್ಕಿದ್ದಂಗೆ ಸಮಾಧಾನ ಅಥವಾ ತಣ್ಣಗಾದ್ರೆ ಏನು ಕಾರಣ ಸರ್?
ನಾನು ಆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟಿದ್ದಕ್ಕೆ ನನಗೆ C M D C M ಕರ್ಸಿದ್ರು, ನಮ್ಮ ಮಂತ್ರಿ ಮುಖಾಂತರ ಹೇಳಿ ಕಳಿಸಿದ್ರು, ಅಧ್ಯಕ್ಷರು ಇದ್ದರು. ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ, ನಾವು ಸೇವೆ ಮಾಡಿದ್ವಿ, ಪಕ್ಷ ಕಟ್ಟಿದ್ವಿ ಜಿಲ್ಲೆಯಲ್ಲಿ. ನಾ ಬಲ ಬಲ ಇಲ್ಲದೆ ಸಮಯದಲ್ಲಿ ಬಲ ಬರೋಂಗೆ ಮಾಡಿದ್ದೀವಿ, ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಅವ್ರೇನಂದರು, ಇಲ್ಲಪ್ಪ ನಿಂದು ಪ್ಯಾನಲಲ್ಲಿ ಹೆಸರು ಇದೆ, ಯಾರೋ ಬೇರೆ ಥರ ಹೇಳಿರ್ಬೋದು, ನಾವೆಲ್ಲ ಕೂಡ ವಿಚಾರ ಮಾಡ್ತೀವಿ. ನಾನು ಹೇಳಿದೆ, ಎಮ್ ಎಲ್ ಎಗಳನ್ನ ಕೇಳಿ, ಈ ಕ್ಷೇತ್ರದ ಎಮ್ ಎಲ್ ಎಗಳನ್ನ ಕೇಳಿ, ಸಿಟ್ಟಿಂಗ್ ಎಮ್ ಎಲ್ ಎಸ್ ಕೇಳಿ, ಎಕ್ಸ್ ಎಮ್ ಎಲ್ ಎ ಕೇಳಿ, ಅವ್ರ ಅಭಿಪ್ರಾಯ ಬಂದರೆ ನೋಡಿ ಅಂತ ಹೇಳಿದ್ದೀನಿ. ಅಥವಾ ಸಾರ್ವಜನಿಕವಾಗಿ ಸರ್ವೆ ರಿಪೋರ್ಟಲ್ಲಿ ನನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಬಂದರೆ ನೋಡಿ ಅಂತ ಹೇಳಿದ್ದೀನಿ. ಸೊ ನಾನು
ಸರ್, ಈ ಬಾರಿ ಎಂ ಪಿ ಚುನಾವಣೆ ದುಡ್ಡಿನ ಮೇಲೆ ನಡೆಯುತ್ತೆ ಅಂತ, ಅಟ್ಲೀಸ್ಟ್ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಎಪ್ಪತ್ತೈದರಿಂದ ಎಂಬತ್ತು ಕೋಟಿ ಬೇಕು ಅಂತ, ನಿಮ್ಮ ಹತ್ರ ಚುನಾವಣೆಗೆ ಎಷ್ಟು ಕೋಟಿ ಇದೆ?
ಅದೆಲ್ಲ ಹೇಳೋಕ್ಕಾಗುತ್ತೆ.
ಸರ್ ಈಗ ಏನು
ನಾನು ದುಡ್ಡು ಅಂತಲ್ಲಪ್ಪ, ದುಡ್ಡು ಬೇಕಾಯ್ತಪ್ಪ. ಹೋದ ಚುನಾವಣೆಯಲ್ಲಿ ದುಡ್ಡು ಏನಾಯಿತು ಚಿಕ್ಕಬಳ್ಳಾಪುರದಲ್ಲಿ? ನಮ್ಮಲ್ಲಿ ದುಡ್ಡು ಕೆಲಸ ಮಾಡ್ತು, ನಮ್ಮಲ್ಲಿ ದುಡ್ಡು ಸೋಲಿಸ್ತು ನನ್ನ. ಇಲ್ಲೇನಾಯಿತು ಚಿಕ್ಕಬಳ್ಳಾಪುರದಲ್ಲಿ ಹೇಳಪ್ಪ, ಎಷ್ಟು ಕೋಟಿ ಖರ್ಚು ಮಾಡಿದ್ ನಿಮಗೆಲ್ಲ ಮಾಹಿತಿ ಇದೆ, ಎಷ್ಟು ಕೋಟಿ ಖರ್ಚಾಯ್ತು, ಮತ್ತು ಓಟ್ ಬಂತಾ? ಏನು ಗೊತ್ತಿಲ್ಲದೇನೆ ಇಪ್ಪತ್ತು ದಿನ ಯಾರು ಅಭ್ಯರ್ಥಿ ಅಂತ ಗೊತ್ತಿಲ್ಲದೆ ಅಂಥವ್ರನ್ನ ಕರ್ಕೊಂಬಂದು ನಾವು ಪ್ರದೀಪನ್ನ ನಿಲ್ಲಿಸಿದ್ವಿ. ನಾವೇನು ಎಷ್ಟಿದೆ ದುಡ್ಡು ಅಂತ ಕೇಳಿದ್ರು, ಕೇಳಿ ಪ್ರದೀಪ್ಗೆ ಕೇಳಿದ್ವಿ ಅಂದ್ಕೊಳ್ಳಿ, ಆ ಇದೆ ಅಂದರು, ಆಯ್ತು ನಡಿ ಅಂದ್ವಿ. ಆಯಿತು, ದುಡ್ಡು ಕೊಟ್ಟರು ಬಿಟ್ಟರೋ ಗೊತ್ತಿಲ್ಲ, ಜನ ಅಂತ ಓಟ್ ಹಾಕಿದ್ರೆ ಇಲ್ವೋ?
ಬಟ್ ಈ ಬಾರಿ ಬಟ್ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಹಣ ಇದ್ದಂಥವರಿಗೆ ಮಣೆ ಹಾಕ್ತಾ ಇದ್ದಾರೆ ಅನ್ನೋ ಒಂದು ವದಂತಿ ಇದೆ, ಏನು ಹೇಳ್ತೀರಿ ಸರ್?
ಮತ್ತು ಇಲ್ಲಿ ಯಾಕೆ ದುಡ್ಡು ಕೆಲಸ ಇಲ್ಲ? ಇವತ್ತು ನಾನು ಪತ್ರಿಕೆಯಲ್ಲಿ ಓದಿದೆ, ಬಹುಶಃ ಅದು ಪಕ್ಷ ಇವೆಲ್ಲ ಗಮನಿಸ್ಬೇಕಾಗುತ್ತೆ. ಬರೀ ಹಣದ ಒಂದು ಲೆಕ್ಕಾಚಾರ ಹಾಕಿದ್ರೆ ತಪ್ಪಾಗುತ್ತೆ. ಹಣ ಬೇಕು ಬೇಕು, ಆದರೆ ಬರೀ ಹಣನೇ ಆದರೆ ತಪ್ಪಾಗುತ್ತೆ. ಎಲ್ಲ ಗಮನದಲ್ಲಿ ಇಟ್ಕೊಂಡು ಮಾಡ್ತಾರೆ ಅಂತ
ಬಟ್ ಈ ಬಾರಿ ಆ ಥರ ಮಾನದಂಡ ಏನಾದರೂ ಅನುಸರಿಸ್ತಾ ಇದ್ದಾರೆ ಸರ್?
ಇಲ್ಲ. ಅವ್ರಿಗೆ ವಿನಬಿಲಿಟಿ ಬೇಕು.
ಗೆಲ್ಲಬೇಕು, ಹೆಚ್ಚು ಸೀಟ್ ಬೇಕು. ಈಗ ಕರ್ನಾ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಸೀಟ್ ಬರದೇ ಇದ್ದರೆ ಸರ್ಕಾರಕ್ಕೆ ಅತಂತ್ರ ಆಗುತ್ತೆ. ಅದಕ್ಕೆ ಪ್ರತಿಯೊಂದು ಕ್ಷೇತ್ರನ ಅಳೆದು ತೂಗಿ ಅಳೆದು ತೂಗಿ ಮಾಡ್ತಾರೆ. ಯಾರು ಏನೇ ಹೇಳಲಿ, ಲೀಡರ್ಸ್ ಜವಾಬ್ದಾರಿ ಇದೆ, ಅವರೆಲ್ಲ ಯೋಚನೆ ಮಾಡ್ತಾರೆ. ಸರ್ಕಾರ ಉಳಿಸ್ಕೋಬೇಕು, ನಾಳೆ ದಿವಸ ಐದು ವರ್ಷ ನಡೆಸಬೇಕು. ಅದರಿಂದ ಅಲ್ಲಿ ಕೇಂದ್ರದಲ್ಲೂ ಕೂಡ ಅವ್ರು ಬಲ ಸಿಗಬೇಕಂದ್ರೆ ಇಲ್ಲಿ ಹೆಚ್ಚು ಸೀಟ್ ಬರಬೇಕು. ಹದಿನೈದರಿಂದ ಇಪ್ಪತ್ತು ಸೀಟ್ ಬರೋದಕ್ಕೆ ಏನು ಬೇಕೋ ಅವ್ರು ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ನನಗೆ.
ಸರ್, ಬಿಜೆಪಿ ಅವರು.